ನಮಸ್ಕಾರ. ಇವತ್ತು ನಾನು ಭಾರತದ ಉಪರಾಷ್ಟ್ರಪತಿ ಹುದ್ದೆ ಬಗ್ಗೆ ಮಾತಾಡೋಣ. ಇದು ದೇಶದ ಎರಡನೇ ಅತ್ಯುನ್ನತ ಹುದ್ದೆ ಆದರೂ ಇದರ ಬಗ್ಗೆ ಅಷ್ಟಾಗಿ ಚರ್ಚೆ ಆಗಲ್ಲ ಅಲ್ವಾ?
ಹೌದು, ನಿಜ. ರಾಷ್ಟ್ರಪತಿ ಹುದ್ದೆಗೆ ಸಿಗೋ ಗಮನ ಇದಕ್ಕೆ ಅಷ್ಟಾಗಿ ಇಲ್ಲ. ಆದ್ರೆ ನಮ್ಮ ಸಂವಿಧಾನದಲ್ಲಿ ಇದರ ಪಾತ್ರ ತುಂಬಾ ಮುಖ್ಯ ಮತ್ತೆ ಒಂಥರ ವಿಶಿಷ್ಟವಾದದ್ದು.
ನಮ್ಮ ಹತ್ರ ಇರೋ ಮಾಹಿತಿ ನೋಡಿದ್ರೆ ಚುನಾವಣೆ, ಕ್ವಾಲಿಫಿಕೇಷನ್ಸ್, ಪವರ್ಸು, ಆಮೇಲೆ ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಜೊತೆಗಿನ ಹೋಲಿಕೆ, ಹೀಗೆ ತುಂಬ ವಿಷಯಗಳಿವೆ. ನಮ್ಮ ಗುರಿ ಏನು ಅಂದ್ರೆ ಈ ಎಲ್ಲಾ ವಿವರಗಳನ್ನ ಆಳವಾಗಿ ನೋಡಿ ಈ ಹುದ್ದೆಯ ನಿಜವಾದ ಮಹತ್ವ ಏನು ಅಂತ ಅರ್ಥ ಮಾಡ್ಕೊಳ್ಳೋದು.
ಸರಿ, ಶುರು ಮಾಡೋಣ. ಮೊದಲು ಇದರ ಸ್ಥಾನಮಾನ. ದೇಶದಲ್ಲಿ ನಂಬರ್ 2. ಅಫಿಷಿಯಲ್ ಆರ್ಡರ್ ಆಫ್ ಪ್ರೆಸಿಡೆನ್ಸಲ್ಲಿ ರಾಷ್ಟ್ರಪತಿ ಆದ್ಮೇಲೆ ಇವ್ರೇ.
ಓಕೆ, ಈ ಹುದ್ದೆ ಡಿಸೈನ್ ಮಾಡಕ್ಕೆ ಅಮೆರಿಕನ್ ಮಾಡೆಲಿಂದ ಸ್ಫೂರ್ತಿ ತಗೊಂಡಿದ್ದಾರೆ ಅಂತಾರಲ್ಲ, ಅದು ನಿಜವೇ?
ಹೌದು, ಸ್ಫೂರ್ತಿ ಅಂತ ಹೇಳ್ಬಹುದು. ಆದರೆ ಅದನ್ನ ಹಾಗೆ ಕಾಪಿ ಮಾಡಿಲ್ಲ, ಖಂಡಿತ ಇಲ್ಲ. ನಮ್ಮ ಸಂವಿಧಾನಕರ್ತೃಗಳು ಅದನ್ನ ನೋಡಿದ್ರು, ಆದರೆ ಭಾರತದ ಸಿಸ್ಟಮ್ಗೆ ಬೇಕಾದ ಹಾಗೆ ಅಳವಡಿಸಿಕೊಂಡಿದ್ದಾರೆ. ಕೆಲವು ಮುಖ್ಯ ವ್ಯತ್ಯಾಸಗಳು ಇವೆ.
ಅದರ ಬಗ್ಗೆ ಮುಂದೆ ಮಾತಾಡೋಣ ಅಂದ್ರಿ.
ಹೌದು, ಖಂಡಿತ.
ಸರಿ, ಹಾಗಾದರೆ ಈ ಹುದ್ದೆಗೆ ಆಯ್ಕೆ ಮಾಡೋದು ಹೇಗೆ? ಎಲೆಕ್ಷನ್ ಪ್ರೋಸೆಸ್ ಏನು? ಜನ ನೇರವಾಗಿ ವೋಟ್ ಮಾಡ್ತಾರಾ?
ಇಲ್ಲ ಇಲ್ಲ, ಇದು ಪರೋಕ್ಷ ಚುನಾವಣೆ. ಅಂದ್ರೆ ಡೈರೆಕ್ಟ್ ಪಬ್ಲಿಕ್ ವೋಟಿಂಗ್ ಅಲ್ಲ. ಇದಕ್ಕೆ ಒಂದು ಎಲೆಕ್ಟೋರಲ್ ಕಾಲೇಜ್ ಇರುತ್ತೆ.
ಓ, ರಾಷ್ಟ್ರಪತಿ ಎಲೆಕ್ಷನ್ ತರಾನೇ?
ಸ್ವಲ್ಪ ವ್ಯತ್ಯಾಸ ಇದೆ ರಾಷ್ಟ್ರಪತಿ ಎಲೆಕ್ಷನ್ ಎಲೆಕ್ಟೋರಲ್ ಕಾಲೇಜ್ಗೂ ಇದಕ್ಕೂ.
ಹೇಗೆ? ಯಾರೆಲ್ಲ ವೋಟ್ ಮಾಡ್ತಾರೆ ಇದರಲ್ಲಿ?
ಇಲ್ಲಿ ಸಂಸತ್ತಿನ ಎರಡೂ ಸದನಗಳು, ಅಂದ್ರೆ ಲೋಕಸಭೆ ಮತ್ತೆ ರಾಜ್ಯಸಭೆ, ಅದರ ಎಲ್ಲಾ ಸದಸ್ಯರು ವೋಟ್ ಮಾಡ್ತಾರೆ.
ಎಲ್ಲ ಸದಸ್ಯರು ಅಂದ್ರೆ ಎಲೆಕ್ಟೆಡ್ ಮಾತ್ರನಾ?
ಇಲ್ಲ, ಅದೇ ಪಾಯಿಂಟ್. ಚುನಾಯಿತ ಸದಸ್ಯರು ಮತ್ತೆ ನಾಮಿನೇಟೆಡ್ ಸದಸ್ಯರು ಕೂಡ ಇಬ್ರೂ ವೋಟ್ ಮಾಡ್ತಾರೆ.
ಓ, ಇದು ರಾಷ್ಟ್ರಪತಿ ಚುನಾವಣೆಯಲ್ಲಿ ಇಲ್ಲ ಅಲ್ವಾ? ಅಲ್ಲಿ ನಾಮಿನೇಟೆಡ್ ಮೆಂಬರ್ಸ್ಗೂ ವೋಟ್ ಇರಲ್ಲ.
ಹೌದು, ಕರೆಕ್ಟ್. ಅದು ಒಂದು ಮುಖ್ಯ ವ್ಯತ್ಯಾಸ. ಇನ್ನೊಂದಿದೆ.
ಏನದು?
ಇನ್ನೊಂದು ಅಂದ್ರೆ ರಾಜ್ಯಗಳ ವಿಧಾನಸಭೆ ಸದಸ್ಯರು, ಅಂದ್ರೆ ಎಂಎಲ್ಎಸ್, ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಭಾಗವಹಿಸಲ್ಲ.
ಓಕೆ, ರಾಷ್ಟ್ರಪತಿ ಚುನಾವಣೆಯಲ್ಲಿ ಎಲೆಕ್ಟೆಡ್ MLAs vote ಮಾಡ್ತಾರೆ.
ಹೌದು. ಸೊ ಉಪರಾಷ್ಟ್ರಪತಿ ಚುನಾವಣೆ ಪೂರ್ತಿಯಾಗಿ ಪಾರ್ಲಿಮೆಂಟ್ ಸದಸ್ಯರಿಗೆ ಮಾತ್ರ ಸೀಮಿತ.
ಯಾಕೆ ಹೀಗೆ? MLAs ಯಾಕೆ ಬೇಡ ಅಂದ್ರು? ರಾಷ್ಟ್ರಪತಿ ಚುನಾವಣೆಯಲ್ಲಿ ಅವರ ಪಾತ್ರ ಮುಖ್ಯ ಅಲ್ವಾ?
ಅದಕ್ಕೊಂದು ಕಾರಣ ಇದೆ. ಉಪರಾಷ್ಟ್ರಪತಿಯವರ ಮುಖ್ಯ ಡೈಲಿ ಕೆಲ್ಸ ಅಂದ್ರೆ ರಾಜ್ಯಸಭೆ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸೋದು. ಅವರ ಕೆಲ್ಸ ಜಾಸ್ತಿ ಕೇಂದ್ರಕ್ಕೆ, ಅದರಲ್ಲೂ ರಾಜ್ಯಸಭೆಗೆ ಸಂಬಂಧಿಸಿದ್ದು.
ಸರಿ.
ರಾಷ್ಟ್ರಪತಿ ತರಹ ಅವರ ಅಧಿಕಾರ ನೇರವಾಗಿ ರಾಜ್ಯಗಳಿಗೂ ವಿಸ್ತರಿಸಲ್ಲ. ಅವರು ಆಕ್ಟಿಂಗ್ ಪ್ರೆಸಿಡೆಂಟ್ ಆಗೋದು ತುಂಬಾ ಅಪರೂಪದ ಸಂದರ್ಭಗಳಲ್ಲಿ ಮಾತ್ರ. ಅದಕ್ಕೆ ನಮ್ಮ ಸಂವಿಧಾನ ರಚನೆ ಮಾಡಿದವರು ರಾಜ್ಯಗಳನ್ನ ನೇರವಾಗಿ ಇದರಲ್ಲಿ ತರೋದು ಅಷ್ಟು ಅವಶ್ಯಕತೆ ಇಲ್ಲ ಅನ್ಕೊಂಡ್ರು.
ಓಕೆ, ಅರ್ಥ ಆಯಿತು. ಹುದ್ದೆಯ ಕಾರ್ಯಕ್ಕೆ ತಕ್ಕಂತೆ ಪ್ರೋಸೆಸ್ ಡಿಸೈನ್ ಮಾಡಿದ್ದಾರೆ.
ಸರಿ, ಈ ಎಲೆಕ್ಷನ್ ಸಿಸ್ಟಮ್ ಏನು? ಯಾವ ರೀತಿ ನಡೆಯುತ್ತೆ?
ಇದು ರಾಷ್ಟ್ರಪತಿ ಚುನಾವಣೆಯಲ್ಲಿ ಇರೋ ಹಾಗೇನೆ ಪ್ರೊಪೋರ್ಷನಲ್ ರೆಪ್ರೆಸೆಂಟೇಷನ್ ಸಿಸ್ಟಮ್ ಮತ್ತೆ ಸಿಂಗಲ್ ಟ್ರಾನ್ಸ್ಫರಬಲ್ ವೋಟ್ STV ಮೂಲಕ ವೋಟಿಂಗ್ ಸೀಕ್ರೆಟ್ ಬ್ಯಾಲೆಟ್ ಅಲ್ಲಿ ನಡೆಯುತ್ತೆ.
ಒಂದ್ ವೇಳೆ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಡಿಸ್ಪ್ಯೂಟ್ ಬಂದ್ರೆ ಯಾರು ಅದನ್ನ ಸರಿ ಮಾಡೋದು?
ಆ ವಿಷಯದಲ್ಲಿ ಕ್ಲಾರಿಟಿ ಇದೆ. ಉಪರಾಷ್ಟ್ರಪತಿ ಎಲೆಕ್ಷನ್ಗೆ ಸಂಬಂಧಪಟ್ಟ ಯಾವುದೇ ಡೌಟ್ಸ್ ಅಥವಾ ಡಿಸ್ಪ್ಯೂಟ್ಸ್ ಬಂದ್ರೆ ಅದನ್ನ ವಿಚಾರಣೆ ಮಾಡಿ ಫೈನಲ್ ಡಿಸಿಷನ್ ಕೊಡೋ ಅಧಿಕಾರ ಇರೋದು ಸುಪ್ರೀಂ ಕೋರ್ಟ್ಗೆ ಮಾತ್ರ. ಅವರ ತೀರ್ಪಾಲವೇ ಅಂತಿಮ.
ಈಗೊಂದು ಹೈಪಥೆಟಿಕಲ್ ಸಿಚುವೇಶನ್. ಎಲೆಕ್ಷನ್ ನಡೀಬೇಕಾದ್ರೆ ಪಾರ್ಲಿಮೆಂಟ್ನಲ್ಲಿ ಕೆಲವು ಸೀಟ್ಸ್ ಖಾಲಿ ಇದ್ರೆ ಆ ಕಾರಣ ಇಟ್ಕೊಂಡು ಎಲೆಕ್ಷನ್ ವ್ಯಾಲಿಡಿಟಿನೇ ಪ್ರಶ್ನೆ ಮಾಡ್ಬೋದಾ?
ಇಲ್ಲ, ಖಂಡಿತ ಸಾಧ್ಯವಿಲ್ಲ. ಸಂವಿಧಾನದಲ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲೆಕ್ಟೋರಲ್ ಕಾಲೇಜ್ನಲ್ಲಿ ಕೆಲವು ವೇಕೆನ್ಸಿ ಇತ್ತು ಅನ್ನೋ ಕಾರಣಕ್ಕೆ ಉಪರಾಷ್ಟ್ರಪತಿ ಚುನಾವಣೆಯ ಸಿಂಧುತ್ವವನ್ನ ಚಾಲೆಂಜ್ ಮಾಡೋ ಹಾಗಿಲ್ಲ.
ಸರಿ, ಇನ್ನೊಂದು ಪ್ರಶ್ನೆ. ಒಬ್ರು ಎಲೆಕ್ಟ್ ಆಗಿ ಆಫೀಸ್ ಸೇರಿ ಕೆಲವು ಕೆಲಸ ಮಾಡಿದ್ಮೇಲೆ ಸುಪ್ರೀಂ ಕೋರ್ಟ್ ಅವರ ಎಲೆಕ್ಷನ್ ಸರಿ ಇಲ್ಲ, ಇನ್ವ್ಯಾಲಿಡ್ ಅಂತ ಹೇಳಿದ್ರೆ ಅವರ ಅಷ್ಟೊತ್ತಿಗೆ ಮಾಡಿರೋ ಕೆಲಸಗಳ ಗತಿ ಏನು?
ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಆಡಳಿತದ ನಿರಂತರತೆ ದೃಷ್ಟಿಯಿಂದ ಒಂದು ವೇಳೆ ಕೋರ್ಟ್ ಎಲೆಕ್ಷನ್ ಅನ್ನ ವಾಯ್ಡ್ ಅಂತ ಡಿಕ್ಲೇರ್ ಮಾಡಿದ್ರೂ, ಆ ಡಿಕ್ಲರೇಷನ್ ಡೇಟ್ಗಿಂತ ಮುಂಚೆ ಅವರು ಉಪರಾಷ್ಟ್ರಪತಿಯಾಗಿ ಮಾಡಿರೋ ಆಕ್ಟ್ಸ್, ಅಂದ್ರೆ ಕೆಲ್ಸಗಳು ಇನ್ವ್ಯಾಲಿಡ್ ಆಗಲ್ಲ, ಅವು ವ್ಯಾಲಿಡ್ ಆಗೇ ಇರುತ್ತೆ.
ಓಕೆ, ಅದು ಒಂಥರ ಸೇಫ್ಟಿ ನೆಟ್ಟಿದ್ದ ಹಾಗೆ.
ಹೌದು.
ಇದು ಎಲೆಕ್ಷನ್ ಪ್ರಾಸೆಸ್ ಬಗ್ಗೆ ಕ್ಲಿಯರ್ ಆಯ್ತು. ಈಗ ಈ ಹುದ್ದೆಗೆ ನಿಲ್ಲೋಕೆ ಏನ್ ಅರ್ಹತೆಗಳು ಬೇಕು? ಯಾರು ಸ್ಪರ್ಧಿಸ್ಬೋದು?
ಕ್ವಾಲಿಫಿಕೇಶನ್ಸ್ ತುಂಬಾ ಸ್ಟ್ರೇಟ್ ಫಾರ್ವರ್ಡ್. ಮೊದಲು ಭಾರತದ ಪ್ರಜೆ ಆಗಿರಬೇಕು.
ಸರಿ.
ಎರಡನೇದು ಕನಿಷ್ಠ 35 ವರ್ಷ ವಯಸ್ಸಾಗಿರಬೇಕು. ಇದು ಪ್ರೆಸಿಡೆಂಟ್ ಪೋಸ್ಟ್ಗೂ ಸೇಮ್ ಏಜ್ ಲಿಮಿಟ್. ಆಮೇಲೆ
ಮೂರನೇದು, ರಾಜ್ಯಸಭಾ ಸದಸ್ಯರಾಗಿ ಎಲೆಕ್ಟ್ ಆಗೋಕೆ ಏನ್ ಅರ್ಹತೆ ಬೇಕೋ ಅದೆಲ್ಲ ಇರಬೇಕು. ಇಲ್ಲಿ ಗಮನಿಸಬೇಕು, ಅವರು ರಾಜ್ಯಸಭೆ ಮೆಂಬರ್ ಆಗಿರ್ಲೇಬೇಕು ಅಂತೇನಿಲ್ಲ, ಆದರೆ ಆ ಎಲಿಜಿಬಿಲಿಟಿ ಇರಬೇಕು.
ರೈಟ್. ಕೊನೆಯದಾಗಿ
ನಾಲ್ಕನೇ ಕಂಡೀಷನ್, ಅವರು ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅಥವಾ ಯಾವುದೇ ಲೋಕಲ್ ಅಥಾರಿಟಿ ಅಡಿಯಲ್ಲಿ ಆಫೀಸ್ ಆಫ್ ಪ್ರಾಫಿಟ್ ಹೊಂದಿರಬಾರ್ದು. ಓಕೆ, ಈ ಆಫೀಸ್ ಆಫ್ ಪ್ರಾಫಿಟ್ ಅಂದ್ರೆ ಲಾಭದಾಯಕ ಹುದ್ದೆ, ಇದಕ್ಕೇನಾದ್ರೂ ಎಕ್ಸೆಪ್ಷನ್ಸ್ ಇದೆಯಾ? ಅಂದ್ರೆ ಈಗಿನ ಮಿನಿಸ್ಟರ್ ನಿಲ್ಬೋದಾ?
ಹೌದು, ಎಕ್ಸೆಪ್ಷನ್ಸ್ ಇವೆ. ಈಗಿನ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಗವರ್ನರ್, ಕೇಂದ್ರ ಅಥವಾ ರಾಜ್ಯ ಮಂತ್ರಿಗಳು ಇವರ ಪೋಸ್ಟ್ಗಳನ್ನ ಆಫೀಸ್ ಆಫ್ ಪ್ರಾಫಿಟ್ ಅಂತ ಕನ್ಸಿಡರ್ ಮಾಡಲ್ಲ. ಸೊ ಇವರೆಲ್ಲ ತಮ್ಮ ಪೋಸ್ಟ್ಗೆ ರಿಸೈನ್ ಮಾಡ್ದೇನೆ ವಿಪಿ ಎಲೆಕ್ಷನ್ಗೆ ನಿಲ್ಬಹುದು.
ಆದ್ರೆ ಗೆದ್ದ ಮೇಲೆ?
ಗೆದ್ದ ಮೇಲೆ ಹಳೆ ಪೋಸ್ಟ್ ಖಾಲಿ ಮಾಡಬೇಕು, ಖಂಡಿತ.
ಸರಿ, ಸ್ಪಷ್ಟ ಆಯ್ತು. ನಾಮಿನೇಷನ್ ಫೈಲ್ ಮಾಡೋಕೆ ಎಷ್ಟು ಎಂಪಿಗಳ ಸಪೋರ್ಟ್ ಬೇಕು?
ಪ್ರೆಸಿಡೆಂಟ್ ಎಲೆಕ್ಷನ್ಗೆ ಕಂಪೇರ್ ಮಾಡಿದ್ರೆ ಕಡಿಮೆ. ಇಲ್ಲಿ ಒಬ್ಬ ಕ್ಯಾಂಡಿಡೇಟ್ಗೆ ಮಿನಿಮಮ್ 20 ಎಂಪಿಗಳು ಪ್ರೊಪೋಸರ್ಸ್ ಆಗಿ ಮತ್ತೆ ಇನ್ನ 20 ಎಂಪಿಗಳು ಸೆಕೆಂಡರ್ಸ್ ಆಗಿ ಸೈನ್ ಮಾಡಬೇಕು.
ಓಕೆ.
ಜೊತೆಗೆ ಸೆಕ್ಯೂರಿಟಿ ಡೆಪಾಸಿಟ್ ಅಂತ ₹15,000 RBIಯಲ್ಲಿ ಇಡಬೇಕು.
ಎಲೆಕ್ಷನ್ ಕ್ವಾಲಿಫಿಕೇಶನ್ ಆಯ್ತು.
ಅಧಿಕಾರ ಸ್ವೀಕಾರ ಮಾಡೋ ಮುಂಚೆ ಪ್ರಮಾಣ ವಚನ ಇರುತ್ತಲ್ವಾ, ಅದರ ಬಗ್ಗೆ ಹೇಳಿ.
ಹೌದು, ಖಂಡಿತ. ಆಫೀಸ್ಗೆ ಬರೋ ಮುಂಚೆ ಅವರು ಪ್ರಮಾಣ ವಚನ ಅಥವಾ ದೃಢೀಕರಣ, ಓತ್ ಆರ್ ಎಫರ್ಮೇಷನ್ ತಗೋಬೇಕು. ಇದನ್ನ ರಾಷ್ಟ್ರಪತಿಯವರು ಅಥವಾ ಅವರು ನೇಮಿಸಿದ ಯಾರಾದ್ರೂ ಒಬ್ರು ಬೋಧಿಸ್ತಾರೆ.
ಅದರಲ್ಲಿ ಮುಖ್ಯವಾಗಿ ಏನು ಹೇಳ್ತಾರೆ?
ಅದರಲ್ಲಿ ಮುಖ್ಯವಾಗಿ ಭಾರತದ ಸಂವಿಧಾನಕ್ಕೆ ನಿಜವಾದ ಶ್ರದ್ಧೆ, ನಿಷ್ಠೆ ತೋರಿಸ್ತೀನಿ ಅಂತ, ಮತ್ತೆ ತಮ್ಮ ಹುದ್ದೆಯ ಕರ್ತವ್ಯಗಳನ್ನ ಶ್ರದ್ಧೆಯಿಂದ ನಿಭಾಯಿಸ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರೆ.
ಅಧಿಕಾರಕ್ಕೆ ಬಂದ ಮೇಲೆ ಪಾಲಿಸಬೇಕಾದ ಕಂಡೀಷನ್ಸ್ ಏನಾದರೂ ಇದೆಯಾ?
ಎರಡು ಮುಖ್ಯವಾದ್ದು. ಒಂದು, ಅವರು ಪಾರ್ಲಿಮೆಂಟ್ನ ಯಾವುದೇ ಹೌಸ್ನ ಮೆಂಬರ್ ಆಗಿರಬಾರ್ದು ಅಥವಾ ಸ್ಟೇಟ್ ಲೆಜಿಸ್ಲೇಚರ್ ಮೆಂಬರ್ ಆಗಿರಬಾರ್ದು. ಒಂದು ವೇಳೆ ಆಗಿದ್ರೆ ವಿಪಿ ಆಗಿ ಆಫೀಸ್ ಎಂಟರ್ ಆದ ದಿನ ಅವರ ಆ ಸೀಟ್ ವೇಕೆಂಟ್ ಆಗಿದೆ ಅಂತಾನೆ ಅರ್ಥ.
ಸರಿ, ಇನ್ನೊಂದು?
ಎರಡನೇದು, ಬೇರೆ ಯಾವುದೇ ಆಫೀಸ್ ಆಫ್ ಪ್ರಾಫಿಟ್ ಹೊಂದಿರಬಾರ್ದು.
ಓಕೆ. ಈಗ ಟರ್ಮ್ ಆಫ್ ಆಫೀಸ್ ಎಷ್ಟು ವರ್ಷ? 5 ವರ್ಷ ಅಲ್ವಾ?
ಹೌದು, ಆಫೀಸ್ ಎಂಟರ್ ಆದ ದಿನದಿಂದ 5 ವರ್ಷ. ಈ ಟೈಮ್ ಮುಗಿಯೋ ಮುಂಚೆ ಅವರು ಬೇಕಾದ್ರೆ ರಿಸೈನ್ ಮಾಡಬಹುದು. ರೆಸಿಗ್ನೇಷನ್ ಲೆಟರ್ ಪ್ರೆಸಿಡೆಂಟ್ಗೆ ಕೊಡಬೇಕು.
ಒಂದು ವೇಳೆ ಅವ್ರನ್ನ ತೆಗೆದು ಹಾಕಬೇಕಾದ್ರೆ ಪ್ರೆಸಿಡೆಂಟ್ಗೆ ಇಂಪೀಚ್ಮೆಂಟ್ ಇದೆಯಲ್ಲ, ವಿಪಿಗಿದೆಯಾ?
ಇಲ್ಲ, ಇಲ್ಲಿ ಇಂಪೀಚ್ಮೆಂಟ್ ಅನ್ನೋ ವರ್ಡ್ ಯೂಸ್ ಮಾಡಲ್ಲ. ಪ್ರಾಸೆಸ್ ಕೂಡ ಬೇರೆ. ಉಪರಾಷ್ಟ್ರಪತಿಯವ್ರನ್ನ ರಿಮೂವ್ ಮಾಡೋ ರೆಸಲ್ಯೂಷನ್ನ ಕೇವಲ ರಾಜ್ಯಸಭೆಯಲ್ಲಿ ಮಾತ್ರ ಇಂಟ್ರೊಡ್ಯೂಸ್ ಮಾಡ್ಬೋದು.
ಲೋಕಸಭೆಯಲ್ಲಿ ಶುರು ಮಾಡೋಕ್ಕಾಗಲ್ವಾ? ಯಾಕೆ?
ಬಹುಶಃ ಅವರು ರಾಜ್ಯಸಭೆ ಚೇರ್ಮನ್ ಆಗಿರೋದ್ರಿಂದ ಇರ್ಬೋದು. ರಾಜ್ಯಸಭೆಯಲ್ಲಿ ಆ ರೆಸಲ್ಯೂಷನ್ ಎಫೆಕ್ಟಿವ್ ಮೆಜಾರಿಟಿಯಿಂದ ಪಾಸ್ ಆಗ್ಬೇಕು.
ಎಫೆಕ್ಟಿವ್ ಮೆಜಾರಿಟಿ ಅಂದ್ರೆ?
ಅಂದ್ರೆ ಆ ಸದನದ ಆಗಿನ ಒಟ್ಟು ಸದಸ್ಯರ ಸಂಖ್ಯೆಯಲ್ಲಿ ಬಹುಮತ. ಖಾಲಿ ಇರೋ ಸೀಟ್ಗಳನ್ನ ಲೆಕ್ಕಕ್ಕೆ ತಗೊಳ್ಳಲ್ಲ.
ಓಕೆ. ರಾಜ್ಯಸಭೆ ಪಾಸ್ ಮಾಡಿದ್ಮೇಲೆ?
ಆಮೇಲೆ ಲೋಕಸಭೆ ಅದನ್ನ ಸಿಂಪಲ್ ಮೆಜಾರಿಟಿಯಿಂದ ಒಪ್ಕೊಂಡ್ರೆ ಸಾಕು. ಸಿಂಪಲ್ ಮೆಜಾರಿಟಿ ಅಂದ್ರೆ ಹಾಜರಿದ್ದು ವೋಟ್ ಮಾಡೋರಲ್ಲಿ ಬಹುಮತ. ಆದ್ರೆ ಈ ರೆಸಲ್ಯೂಷನ್ ತರೋಕೆ ಮಿನಿಮಮ್ 14 ದಿನ ಮುಂಚೆ ವಿಪಿಗೆ ನೋಟಿಸ್ ಕೊಡ್ಬೇಕು.
ಪ್ರೆಸಿಡೆಂಟ್ನ ಸಂವಿಧಾನ ಉಲ್ಲಂಘನೆ ಅಂತ ಕಾರಣ ಕೊಟ್ಟು ಇಂಪೀಚ್ ಮಾಡ್ತಾರೆ. ವಿಪಿನ ತೆಗೆಯೋಕೆ ಸಂವಿಧಾನ ಏನಾದರೂ ಕಾರಣ ಹೇಳಿದ್ಯಾ?
ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಪಾಯಿಂಟ್. ಸಂವಿಧಾನದಲ್ಲಿ ಉಪರಾಷ್ಟ್ರಪತಿಯವರನ್ನ ರಿಮೂವ್ ಮಾಡೋಕೆ ಅಂತ ಯಾವುದೇ ಸ್ಪೆಸಿಫಿಕ್ ಗ್ರೌಂಡ್ಸ್, ಅಂದ್ರೆ ಕಾರಣಗಳನ್ನ ಮೆನ್ಷನ್ ಮಾಡಿಲ್ಲ.
ಹೌದಾ? ಹಾಗಾದ್ರೆ?
ಅದು ಪೂರ್ತಿಯಾಗಿ ಪಾರ್ಲಿಮೆಂಟ್ನ ವಿವೇಚನೆಗೆ ಬಿಟ್ಟಿತ್ತು.
ಹೋಹೋ, ಇದು ಸ್ವಲ್ಪ ಆಶ್ಚರ್ಯನೇ. ಅಂದ್ರೆ ಕಾರಣ ಏನು ಅಂತ ಸ್ಪಷ್ಟವಾಗಿ ಹೇಳ್ದೇನೆ ತೆಗೆದಾಕ್ಬೋದಾ? ಸರಿ, 5 ವರ್ಷ ಟರ್ಮ್ ಮುಗ್ದ್ರೂ ಹೊಸಬರು ಬರೋವರೆಗೂ ಹಳೆಯವರೇ ಕಂಟಿನ್ಯೂ ಮಾಡ್ತಾರಾ?
ಹೌದು, ಖಂಡಿತ. ಅವರ ಉತ್ತರಾಧಿಕಾರಿ ಬಂದು ಆಫೀಸ್ ತಗೊಳ್ಳೋವರೆಗೂ ಹಾಲಿ ವಿಪಿ ಕಂಟಿನ್ಯೂ ಮಾಡ್ತಾರೆ. ಆ ಪೋಸ್ಟ್ ಯಾವತ್ತೂ ಖಾಲಿ ಇರಬಾರ್ದು ಅನ್ನೋದು ಇದರ ಉದ್ದೇಶ.
ಒಬ್ಬ ವ್ಯಕ್ತಿ ಎಷ್ಟು ಸಲ ವಿಪಿ ಆಗ್ಬೋದು? ರೀಎಲೆಕ್ಷನ್ಗೆ ಚಾನ್ಸ್ ಇದೆಯಾ?
ಹೌದು, ಯಾವುದೇ ಲಿಮಿಟ್ ಇಲ್ಲ. ಎಷ್ಟು ಸಲ ಬೇಕಾದ್ರೂ ರೀಎಲೆಕ್ಟ್ ಆಗಬಹುದು. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಮತ್ತೆ ಡಾಕ್ಟರ್ ಹಮೀದ್ ಅನ್ಸಾರಿ ಇಬ್ಬರು ಎರಡು ಎರಡು ಟರ್ಮ್ಸ್ ಸರ್ವ್ ಮಾಡಿದ್ದಾರೆ.
ಒಂದು ವೇಳೆ ಟರ್ಮ್ ಮಧ್ಯದಲ್ಲೇ ಪೋಸ್ಟ್ ಖಾಲಿಯಾದ್ರೆ, ಉದಾಹರಣೆಗೆ ಡೆತ್ ಅಥವಾ ರಿಸಿಗ್ನೇಷನ್ ಇಂದ, ಆಗೇನು?
ಟರ್ಮ್ ಮುಗಿದು ಖಾಲಿ ಆಗ್ತಿದ್ರೆ ಟರ್ಮ್ ಮುಗಿಯೋ ಮುಂಚೆನೇ ಎಲೆಕ್ಷನ್ ಆಗಿರ್ಬೇಕು. ಆದ್ರೆ ಡೆತ್, ರೆಸಿಗ್ನೇಷನ್, ರಿಮೂವಲ್ ಹೀಗೆ ಮಧ್ಯದಲ್ಲಿ ವೇಕೆಂಟ್ ಆದ್ರೆ ಸಂವಿಧಾನ ಹೇಳೋದು ಯಥಾಶೀಘ್ರವಾಗಿ, as soon as possible, election ನಡಿಬೇಕು ಅಂತ.
ಪ್ರೆಸಿಡೆಂಟ್ ಪೋಸ್ಟ್ ಖಾಲಿ ಆದ್ರೆ 6 ತಿಂಗಳೊಳಗೆ ಎಲೆಕ್ಷನ್ ನಡಿಬೇಕು ಅಂತ ಇದೆಯಲ್ಲ, ಆ ಥರ ಟೈಮ್ ಲಿಮಿಟ್ ಇಲ್ವಾ ಇಲ್ಲಿ?
ಇಲ್ಲ, ಸಂವಿಧಾನ ಇಲ್ಲಿ ಸ್ಪೆಸಿಫಿಕ್ ಟೈಮ್ ಲೈನ್ ಕೊಟ್ಟಿಲ್ಲ. ಯಥಾಶೀಘ್ರವಾಗಿ ಅಂತ ಮಾತ್ರ ಹೇಳಿದೆ. ಆದ್ರೆ ಪ್ರಾಕ್ಟಿಕಲಿ ಆದಷ್ಟು ಬೇಗ ಮಾಡ್ತಾರೆ.
ಹೀಗೆ ಮಧ್ಯದಲ್ಲಿ ಎಲೆಕ್ಟ್ ಆದವರು ಪೂರ್ತಿ 5 ವರ್ಷ ಇರ್ತಾರಾ ಅಥವಾ ಹಳೆವರ ಉಳಿದ ಟರ್ಮ್ಗೆ ಮಾತ್ರನಾ?
ಅವರು ಪೂರ್ತಿ 5 ವರ್ಷದ ಟರ್ಮ್ಗೆ ಇರ್ತಾರೆ, ಉಳಿದಿರೋ ಅವಧಿಗೆ ಮಾತ್ರ ಅಲ್ಲ. ಇದು ಕೂಡ ಒಂದು ಮುಖ್ಯವಾದ ವಿಷಯ.
ಸರಿ, ಇವೆಲ್ಲ ರೂಲ್ಸ್ ಆಯ್ತು. ಈಗ ಅವರ ನಿಜವಾದ ಪವರ್ಸ್ ಅಂಡ್ ಫಂಕ್ಷನ್ಸ್ ಏನು? ನೀವು ಸ್ಟಾರ್ಟಿಂಗಲ್ಲಿ ಡ್ಯೂಯಲ್ ರೋಲ್ ಅಂದ್ರಿ.
ಹೌದು, ಅವರಿಗೆ ಮುಖ್ಯವಾಗಿ ಎರಡು ರೋಲ್ಸ್. ಮೊದಲನೇದು, ಅವರು ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿ, ಅಂದ್ರೆ ex officio chairman of Rajya Sabha.
ಪದನಿಮಿತ್ತ ಅಂದ್ರೆ?
ಅಂದ್ರೆ ಅವರು ವಿಪಿ ಪೋಸ್ಟಲ್ಲಿರೋದ್ರಿಂದಲೇ ಆಟೋಮ್ಯಾಟಿಕ್ ಆಗಿ ರಾಜ್ಯಸಭಾ ಚೇರ್ಮನ್ ಕೂಡ ಆಗ್ತಾರೆ. ಅದಕ್ಕೆ ಬೇರೆ ಅಪಾಯಿಂಟ್ಮೆಂಟ್ ಏನಿಲ್ಲ.
ಓಕೆ, ಚೇರ್ಮನ್ ಆಗಿ ಏನ್ ಮಾಡ್ತಾರೆ? ಲೋಕಸಭಾ ಸ್ಪೀಕರ್ ಥರಾನೇ?
ಹೆಚ್ಚು ಕಡಿಮೆ ಹೌದು. ರಾಜ್ಯಸಭೆ ಕಲಾಪಗಳನ್ನ ನಡೆಸೋದು, ಹೌಸಲ್ಲಿ ಡಿಸಿಪ್ಲಿನ್ ಮೇಂಟೈನ್ ಮಾಡೋದು, ಮೆಂಬರ್ಸ್ಗೆ ಮಾತಾಡಕ್ಕೆ ಅವಕಾಶ ಕೊಡೋದು, ವೋಟಿಂಗ್ ಟೈಮಲ್ಲಿ ಟೈ ಆದ್ರೆ ಕ್ಯಾಸ್ಟಿಂಗ್ ವೋಟ್ ಹಾಕೋದು, ಇವೆಲ್ಲ ಅವ್ರ ಕೆಲ್ಸ.
ಇದು ಅಮೆರಿಕದಲ್ಲೂ ಹೀಗೆ ಇದೆಯಲ್ಲ, ಅಲ್ಲಿ ವಿಪಿ ಸೆನೆಟ್ ಪ್ರೆಸಿಡೆಂಟ್ ಆಗಿರ್ತಾರೆ.
ಹೌದು, ಆ ವಿಷಯದಲ್ಲಿ ಹೋಲಿಕೆ ಇದೆ. ಇದು ಮೊದಲನೇ ರೋಲ್.
ಸರಿ, ಎರಡನೇ ರೋಲ್?
ಎರಡನೇದು ಮತ್ತು ತುಂಬಾ ಕ್ರಿಟಿಕಲ್ ರೋಲ್ ಅಂದ್ರೆ, ರಾಷ್ಟ್ರಪತಿ ಪೋಸ್ಟ್ ಖಾಲಿಯಾದಾಗ, ಅಂದ್ರೆ ಡೆತ್, ರೆಸಿಗ್ನೇಷನ್, ರಿಮೂವಲಿಂದ ಅವರು ಹಂಗಾಮಿ ರಾಷ್ಟ್ರಪತಿಯಾಗಿ ಕೆಲಸ ಮಾಡ್ತಾರೆ.
Acts as president.
ಎಷ್ಟು ಸಮಯ ಹೇಗೆ ಆಕ್ಟಿಂಗ್ ಪ್ರೆಸಿಡೆಂಟ್ ಆಗಿ ಇರಬಹುದು?
ಮ್ಯಾಕ್ಸಿಮಮ್ 6 ತಿಂಗಳು ಮಾತ್ರ. ಯಾಕೆಂದ್ರೆ 6 ತಿಂಗಳೊಳಗಡೆ ಹೊಸ ಪ್ರೆಸಿಡೆಂಟ್ಗೆ ಎಲೆಕ್ಷನ್ ನಡೀಲೇಬೇಕು. ಹೊಸ ಪ್ರೆಸಿಡೆಂಟ್ ಬಂದ ತಕ್ಷಣ ವಿಪಿ ಮತ್ತೆ ತಮ್ಮ ಮೂಲ ಪೋಸ್ಟ್ಗೆ ಹೋಗ್ತಾರೆ. ಇದು ಟೆಂಪರರಿ ಅರೇಂಜ್ಮೆಂಟ್ ಅಷ್ಟೇ. ಇದಲ್ಲದೆ ಪ್ರೆಸಿಡೆಂಟ್ ಪೋಸ್ಟ್ ಖಾಲಿ ಇಲ್ಲ, ಆದರೆ ಅವ್ರ ಕೆಲಸ ಮಾಡಕ್ಕಾಗದ ಸ್ಥಿತಿಯಲ್ಲಿದ್ರೆ ಆಗ ವಿಪಿ ಏನಾದರೂ ಮಾಡ್ತಾರಾ?
ಹೌದು, ಆಗ್ಲೂ ಒಂದ್ ರೋಲ್ ಇದೆ. ಈಗಿನ ಪ್ರೆಸಿಡೆಂಟ್ ಅನಾರೋಗ್ಯದಿಂದ ಅಥವಾ ಫಾರಿನ್ ಟ್ರಿಪ್ಪಲ್ಲಿರೋದ್ರಿಂದ ಅಥವಾ ಬೇರೆ ಕಾರಣಕ್ಕೆ ತಮ್ಮ ಡ್ಯೂಟೀಸ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಆ ಟೈಮಲ್ಲೇ ವಿಪಿ ಅವರ ಫಂಕ್ಷನ್ಸ್ ಅನ್ನ ಡಿಸ್ಚಾರ್ಜ್ ಮಾಡ್ತಾರೆ.
ಓಕೆ, ಅಂದ್ರೆ ಟೆಂಪ್ರರಿಯಾಗಿ ಅವ್ರ ಕೆಲಸ ಮಾಡೋದು.
ಹೌದು, ಪ್ರೆಸಿಡೆಂಟ್ ವಾಪಸ್ ಬಂದ ತಕ್ಷಣ ಇದು ನಿಲ್ಲುತ್ತೆ.
ಒಂದು ವಿಷಯ ಕ್ಲಾರಿಫೈ ಮಾಡಿ. ವಿಪಿ ಈ ರೀತಿ ಆಕ್ಟಿಂಗ್ ಪ್ರೆಸಿಡೆಂಟ್ ಆಗಿ ಅಥವಾ ಪ್ರೆಸಿಡೆಂಟ್ ಫಂಕ್ಷನ್ಸ್ ಮಾಡ್ತಿರುವಾಗ ಅವರು ರಾಜ್ಯಸಭಾ ಚೇರ್ಮನ್ ಆಗಿಯೂ ಇರ್ತಾರಾ?
ಇಲ್ಲ, ಖಂಡಿತ ಇಲ್ಲ. ಆ ಟೈಮಲ್ಲಿ ಅವರು ರಾಜ್ಯಸಭಾ ಚೇರ್ಮನ್ ಕೆಲಸ ಮಾಡಲ್ಲ. ಆಗ ರಾಜ್ಯಸಭೆಯ ಡೆಪ್ಯೂಟಿ ಚೇರ್ಮನ್ ಅವರು ಹೌಸ್ ನಡೆಸ್ತಾರೆ.
ಓಕೆ, ಇದು ಇಂಪಾರ್ಟೆಂಟ್ ಕ್ಲಾರಿಫಿಕೇಶನ್. ಇತಿಹಾಸದಲ್ಲಿ ಈಗ ಆಗಿದೆಯಾ ವಿಪಿಗಳು ಆಕ್ಟಿಂಗ್ ಪ್ರೆಸಿಡೆಂಟ್ ಆಗಿರೋದು?
ಖಂಡಿತ. ಡಾಕ್ಟರ್ ಜಾಕೀರ್ ಹುಸೇನ್ ಅವರ ನಿಧನದ ನಂತರ ವಿ.ವಿ. ಗಿರಿ ಮತ್ತೆ ಫಕ್ರುದ್ದೀನ್ ಅಲಿ ಅಹ್ಮದ್ ಅವರ ನಿಧನದ ನಂತರ ಬಿಡಿ ಜತ್ತಿ ಇವರು ಆಕ್ಟಿಂಗ್ ಪ್ರೆಸಿಡೆಂಟ್ ಆಗಿದ್ರು. ಇನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಿಗೆ ಹುಷಾರಿಲ್ದಿದ್ದಾಗ ಡಾಕ್ಟರ್ ರಾಧಾಕೃಷ್ಣನ್ ಅವರು ಕೆಲವು ಸಮಯ ಪ್ರೆಸಿಡೆಂಟ್ ಫಂಕ್ಷನ್ಸ್ ಅನ್ನ ನಿರ್ವಹಿಸಿದ್ರು.
ಸರಿ, ಈಗ ಸಂಬಳದ ವಿಷಯಕ್ಕೆ ಬರೋಣ. ವಿಪಿಗೆ ಸ್ಯಾಲ್ರಿ ಎಲ್ಲಿಂದ ಬರುತ್ತೆ? ವಿಪಿ ಪೋಸ್ಟ್ಗೆ ಅಂತನಾ?
ಇಲ್ಲ, ಅದೇ ಇಂಟ್ರೆಸ್ಟಿಂಗ್. ಸಂವಿಧಾನದಲ್ಲಿ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ಗೆ ಅಂತ ಸಪರೇಟ್ ಸ್ಯಾಲರಿ ಫಿಕ್ಸ್ ಮಾಡಿಲ್ಲ.
ಹೌದಾ? ಹಾಗಾದ್ರೆ ಸಂಬಳ ಇಲ್ವಾ?
ಸಂಬಳ ಇದೆ, ಆದ್ರೆ ಅದು ಅವರು ರಾಜ್ಯಸಭೆಯ ಪದನಿಮಿತ್ತ ಸಭಾಪತಿಯಾಗಿ ಮಾಡೋ ಕೆಲ್ಸಕ್ಕೆ. ಸೊ ಚೇರ್ಮನ್ ಆಫ್ ರಾಜ್ಯಸಭಾ ಕೆಪಾಸಿಟಿಯಲ್ಲಿ ಸ್ಯಾಲರಿ ತಗೋತಾರೆ.
ಓಹೋ, ಹಾಗೆ. ಎಷ್ಟಿದೆ ಆ ಸ್ಯಾಲ್ರಿ ಈಗ?
ಪ್ರೆಸೆಂಟ್ಲಿ ತಿಂಗಳಿಗೆ 4 ಲಕ್ಷ ರೂಪಾಯಿ. ಇದು 2018ರಲ್ಲಿ ರಿವೈಸ್ ಆಗಿರೋದು. ಇದ್ರ ಜೊತೆಗೆ ಬೇರೆ ಸೌಲಭ್ಯಗಳು, ಮನೆ, ಮೆಡಿಕಲ್, ಟ್ರಾವೆಲ್ ಅಲೋವೆನ್ಸ್ ಎಲ್ಲ ಇರುತ್ತೆ.
ಅವ್ರು ಆಕ್ಟಿಂಗ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಿರುವಾಗ ಆಗ್ಲೂ ಇದೇ ಸಂಬಳನ?
ಇಲ್ಲ, ಆ ಟೈಮಲ್ಲಿ ರಾಜ್ಯಸಭಾ ಚೇರ್ಮನ್ ಸಂಬಳ ಬರಲ್ಲ. ಬದಲಿಗೆ ಪ್ರೆಸಿಡೆಂಟ್ಗೆ ಏನು ಸ್ಯಾಲ್ರಿ ಅಲೋವೆನ್ಸ್ ಇದೆಯೋ ಅದನ್ನ ಪಡೀತಾರೆ.
ರಿಟೈರ್ಡ್ ಆದ್ಮೇಲೆ ಪೆನ್ಷನ್ ಇದೆಯಾ?
ಹೌದು, ಪಾರ್ಲಿಮೆಂಟ್ ಕಾನೂನು ಮಾಡಿದೆ. ರಿಟೈರ್ಡ್ ವಿಪಿಗಳಿಗೆ ಪೆನ್ಷನ್ ಸಿಗುತ್ತೆ.
ಸರಿ, ಈಗ ನಾವು ಮೊದಲು ಮಾತಾಡ್ತಿದ್ದ ಆ ಮುಖ್ಯ ವಿಷಯಕ್ಕೆ ಬರೋಣ. ಇಂಡಿಯಾ ಮತ್ತೆ ಯುಎಸ್ ವೈಸ್ ಪ್ರೆಸಿಡೆಂಟ್ಗಳ ಹೋಲಿಕೆ. ಅದರಲ್ಲೂ ಆ ಮುಖ್ಯ ವ್ಯತ್ಯಾಸ.
ಹೌದು, ಇದು ತುಂಬಾ ಇಂಪಾರ್ಟೆಂಟ್ ಡಿಫರೆನ್ಸ್. ಇದು ನಮ್ಮ ಕಾನ್ಸ್ಟಿಟ್ಯೂಷನ್ನ ಒಂದು ಬೇಸಿಕ್ ಐಡಿಯಾನ ತೋರ್ಸುತ್ತೆ. ಅಮೆರಿಕಾದಲ್ಲಿ ಪ್ರೆಸಿಡೆಂಟ್ ಪೋಸ್ಟ್ ಮಧ್ಯದಲ್ಲಿ ವೇಕೆಂಟ್ ಆದ್ರೆ ವೈಸ್ ಪ್ರೆಸಿಡೆಂಟ್ ತಕ್ಷಣ ಪ್ರೆಸಿಡೆಂಟ್ ಆಗ್ತಾರೆ. ಅಷ್ಟೇ ಅಲ್ಲ, ಹಳೇ ಪ್ರೆಸಿಡೆಂಟ್ಗೆ ಎಷ್ಟು ಟರ್ಮ್ ಬಾಕಿ ಇತ್ತೋ ಆ ಪೂರ್ತಿ ಉಳಿದ ಅವಧಿಗೆ ಅವರೇ ಪ್ರೆಸಿಡೆಂಟ್ ಆಗಿ ಕಂಟಿನ್ಯೂ ಮಾಡ್ತಾರೆ.
ಓ, ಅಂದ್ರೆ ಡೈರೆಕ್ಟ್ ಸಕ್ಸೆಷನ್. ಬಟ್ ಇಂಡಿಯಾದಲ್ಲಿ ಹಾಗಲ್ಲ ಅಲ್ವಾ?
ಖಂಡಿತ ಅಲ್ಲ. ಇಂಡಿಯಾದಲ್ಲಿ ಪ್ರೆಸಿಡೆಂಟ್ ಪೋಸ್ಟ್ ವೇಕೆಂಟ್ ಆದ್ರೆ ವಿಪಿ ಕೇವಲ ಆಕ್ಟಿಂಗ್ ಪ್ರೆಸಿಡೆಂಟ್ ಆಗ್ತಾರೆ ಅಷ್ಟೇ. ಅದು ಮ್ಯಾಕ್ಸಿಮಮ್ 6 ತಿಂಗಳು. ಅವರು ಪರ್ಮನೆಂಟ್ ಆಗಿ ಆ ಪೋಸ್ಟ್ ತಗೊಳಲ್ಲ. ಹೊಸ ಪ್ರೆಸಿಡೆಂಟ್ಗೆ ಎಲೆಕ್ಷನ್ ನಡೀಲೇಬೇಕು.
ಸೊ ಇದರ ಅರ್ಥ ಇಂಡಿಯನ್ ಸಿಸ್ಟಮ್ ಪೊಲಿಟಿಕಲ್ ಕಂಟಿನ್ಯೂಟಿನ ಟೆಂಪರರಿಯಾಗಿ ಎನ್ಶೋರ್ ಮಾಡುತ್ತೆ, ಆದರೆ ಹೆಡ್ ಆಫ್ ಸ್ಟೇಟ್ ಪೋಸ್ಟ್ ಯಾವಾಗಲೂ ಎಲೆಕ್ಷನ್ ಮೂಲಕನೇ ಫಿಲ್ ಆಗಬೇಕು ಅನ್ನೋ ಪ್ರಿನ್ಸಿಪಲ್ಗೆ ಸ್ಟಿಕ್ ಆಗಿದೆ.
ಎಕ್ಸಾಕ್ಟ್ಲಿ. ನೇರ ಉತ್ತರಾಧಿಕಾರಕ್ಕಿಂತ ಚುನಾಯಿತ ಪ್ರತಿನಿಧಿಗೆ ಆದ್ಯತೆ. ಇದೇ ಕಾರಣಕ್ಕೆ, ಅಂದ್ರೆ ರಾಜ್ಯಸಭಾ ಚೇರ್ಮನ್ಶಿಪ್ ಮತ್ತೆ ಆಕ್ಟಿಂಗ್ ಪ್ರೆಸಿಡೆಂಟ್ ರೋಲ್ ಬಿಟ್ರೆ, ನಾರ್ಮಲ್ ಟೈಮಲ್ಲಿ ಅವರಿಗೆ ಅಷ್ಟೊಂದು ಇಂಡಿಪೆಂಡೆಂಟ್ ಎಕ್ಸಿಕ್ಯೂಟಿವ್ ಪವರ್ಸ್ ಇಲ್ಲ. ಅದಕ್ಕೆ ಕೆಲವು ಕ್ರಿಟಿಕ್ಸ್ ತಮಾಷೆಗೆ his ಸೂಪರ್ಫ್ಲೂಯಸ್ ಹೈನೆಸ್, ಅಂದ್ರೆ ಹೆಚ್ಚು ಕೆಲ್ಸವಿಲ್ಲದ ಗಣ್ಯರು ಅಂತ ಕರೆದಿದ್ದು ಕೂಡ ಉಂಟು.
ಹ್ಮ್ ಹ್ಮ್ ಅಂದ್ರೆ ಅವರ ನಿಜವಾದ ಕಾನ್ಸ್ಟಿಟ್ಯೂಷನಲ್ ಇಂಪಾರ್ಟೆನ್ಸ್ ಎದ್ದು ಕಾಣೋದು ಈ ತರ ಕಂಟಿಂಜೆನ್ಸಿ, ಅಂದ್ರೆ ಅನಿರೀಕ್ಷಿತ ಸಂದರ್ಭಗಳಲ್ಲಿ.
ಹೌದು, ಸಂವಿಧಾನ ರಚಿಸಿದವರ ಉದ್ದೇಶವೂ ಅದೇ ಇರಬೇಕು. ರಾಷ್ಟ್ರಪತಿ ಪೋಸ್ಟ್ ಸಡನ್ ಆಗಿ ವೇಕೆಂಟ್ ಆದಾಗ ದೇಶದಲ್ಲಿ ಕಾನ್ಸ್ಟಿಟ್ಯೂಷನಲ್ ವ್ಯಾಕ್ಯೂಮ್ ಅಥವಾ ಕ್ರೈಸಿಸ್ ಆಗ್ಬಾರ್ದು. ಒಬ್ಬ ರೆಡಿ ಟೆಂಪರರಿ ಸಕ್ಸೆಸರ್ ಇರ್ಬೇಕು ಅನ್ನೋದೇ ಇದರ ಹಿಂದಿನ ಯೋಚನೆ.
ಸೊ ಡೈಲಿ ಅಡ್ಮಿನಿಸ್ಟ್ರೇಷನ್ನಲ್ಲಿ ಡೈರೆಕ್ಟ್ ಪವರ್ಸ್ ಕಮ್ಮಿ ಇದ್ರೂ ಕಾನ್ಸ್ಟಿಟ್ಯೂಷನಲ್ ಸ್ಟೆಬಿಲಿಟಿ ಮತ್ತೆ ಕಂಟಿನ್ಯೂಯಿಟಿ ದೃಷ್ಟಿಯಿಂದ ಈ ಪೋಸ್ಟ್ ತುಂಬಾ ಮುಖ್ಯ ಅನ್ನೋದು ಈಗ ಸ್ಪಷ್ಟ ಆಗ್ತಿದೆ. ಆರ್ಟಿಕಲ್ 63ರಿಂದ 71ವರೆಗೂ ಇದ್ರ ಬಗ್ಗೆ ಹೇಳುತ್ತೆ ಅಲ್ವಾ?
ಹೌದು.
ಆರ್ಟಿಕಲ್ 63, ಭಾರತಕ್ಕೆ ಒಬ್ಬ ವಿಪಿ ಇರ್ತಾರೆ. 64, Rajya Sabha chairman. 65, acting president. 66, election. 67, term removal. 68, vacancy filling. 69, ಪ್ರಮಾಣ ವಚನ. 71, ಎಲೆಕ್ಷನ್ ಡಿಸ್ಪ್ಯೂಟ್ಸ್. ಇವೆಲ್ಲ ಸೇರಿ ಈ ಹುದ್ದೆಯ ಫ್ರೇಮ್ವರ್ಕ್ ಕೊಡುತ್ತೆ.
ಒಟ್ಟಾರೆ ಭಾರತದ ಉಪರಾಷ್ಟ್ರಪತಿ ಹುದ್ದೆ ನಿಜಕ್ಕೂ ಒಂದು ಯುನೀಕ್ ಪೋಸ್ಟ್. ಇದರ ಎಲೆಕ್ಷನ್ ಪ್ರಾಸೆಸ್, ಲಿಮಿಟೆಡ್ ಆದರೂ ಕ್ರೂಷಿಯಲ್ ಆದ ಪವರ್ಸ್, ಮುಖ್ಯವಾಗಿ ಅಮೆರಿಕನ್ ಮಾಡೆಲ್ಗಿಂತ ಇರೋ ವ್ಯತ್ಯಾಸಗಳು, ಇವೆಲ್ಲ ನಮ್ಮ ಸಂವಿಧಾನದ ವ್ಯವಸ್ಥೆಯ ಒಂದು ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಕೊಡುತ್ತೆ.
ಖಂಡಿತ. ಈ ಪೋಸ್ಟ್ ಮೇಲೆ ನೋಡೋಕೆ ಸಿಂಪಲ್ ಅನ್ಸಿದ್ರೂ ಅದ್ರೊಳಗೆ ತುಂಬಾ ಕಾನ್ಸ್ಟಿಟ್ಯೂಷನಲ್ ಸೂಕ್ಷ್ಮತೆಗಳು, ಪ್ರಿನ್ಸಿಪಲ್ಸ್ ಅಡಗಿವೆ. ಈ ಚರ್ಚೆ ಅದರ ಮಹತ್ವವನ್ನ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡಿದೆ ಅನ್ಕೋತೀನಿ.
ಖಂಡಿತವಾಗಿಯೂ. ಈ ಎಲ್ಲ ಡಿಸ್ಕಷನ್ ಆದ್ಮೇಲೆ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತಿದೆ. ಈಗ ಇರೋ ರೋಲ್ಸ್ ಬಿಟ್ಟು, ಅಂದ್ರೆ ರಾಜ್ಯಸಭಾ ಚೇರ್ಮನ್ ಮತ್ತೆ ಟೆಂಪರರಿ ಪ್ರೆಸಿಡೆಂಟ್ ರೋಲ್ ಬಿಟ್ಟು, ಫ್ಯೂಚರ್ಲಿ ಈ ಪೋಸ್ಟ್ಗೆ ಇನ್ನಷ್ಟು ಆಕ್ಟಿವ್ ಆದ, ಇಂಡಿಪೆಂಡೆಂಟ್ ಆದ ಜವಾಬ್ದಾರಿಗಳನ್ನು ಕೊಡಕ್ ಸಾಧ್ಯನಾ ಅಥವಾ ಅದರ ಅಗತ್ಯ ಇದೆಯಾ?
ಅದು ಒಂದು ಇಂಟ್ರೆಸ್ಟಿಂಗ್ ಥಾಟ್. ಕೆಲವು ದೇಶಗಳಲ್ಲಿ ವಿಪಿಗೆ ಸ್ಪೆಸಿಫಿಕ್ ಪೋರ್ಟ್ಫೋಲಿಯೋ ಅಥವಾ ಸ್ಪೆಷಲ್ ಟಾಸ್ಕ್ ಕೊಡ್ತಾರೆ. ಇಂಡಿಯಾದಲ್ಲೂ ಆ ತರಹ ಏನಾದ್ರೂ ಮಾಡ್ಬೋದಾ ಅಂತ ಚರ್ಚೆ ಆಗ್ಬೋದು ಮುಂದೆ. ಆದ್ರೆ ಈಗಿನ ನಮ್ಮ ಕಾನ್ಸ್ಟಿಟ್ಯೂಷನಲ್ ಸೆಟಪ್ ಪ್ರಕಾರ ಅವರ ರೋಲ್ ಕ್ಲಿಯರ್ ಆಗಿ ಡಿಫೈನ್ ಆಗಿದೆ.
ಸರಿ, ಬಹುಶಃ ಮುಂದೆ ದೇಶದ ಅಗತ್ಯಗಳು, ಸಂದರ್ಭಗಳು ಬದಲಾದರೆ ಈ ರೋಲ್ ಕೂಡ ಇವಾಲ್ವ್ ಆಗ್ಬೋದು. ಏನಂತೀರಾ?
ಹೌದು, ಅದು ನಿಜಕ್ಕೂ ಆಲೋಚನೆ ಮಾಡ್ಬೇಕಾದ ವಿಷಯ. ಇವತ್ತಿನ ಈ ಆಳವಾದ ಅವಲೋಕನ ಉಪರಾಷ್ಟ್ರಪತಿ ಹುದ್ದೆ ಬಗ್ಗೆ ಇದ್ದ ಹಲವು ಡೌಟ್ಸ್ ಕ್ಲಿಯರ್ ಮಾಡಿದೆ. ಜೊತೆಗೆ ಹೊಸ ಯೋಚನೆಗಳಿಗೂ ದಾರಿ ಮಾಡ್ಕೊಟ್ಟಿದೆ.